ವಿಶೇಷ ಸ್ಥಾನಮಾನಕ್ಕೊಳಪಟ್ಟ, ಐಐಟಿಯಿಂದ ವಂಚಿತಗೊಂಡ ಮಹತ್ವಾಕಾಂಕ್ಷಿ ಜಿಲ್ಲೆ ರಾಯಚೂರಿಗೆ All India Institute of Medical Science, ಅಖಿಲ ಭಾರತ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ AIMS ಅನ್ನು ಮಂಜೂರು ಮಾಡಬೇಕು. 759 ದಿನಗಳಿಂದ 3 ವರ್ಷಗಳ ಪರ್ಯಂತ ರಾಯಚೂರಲ್ಲಿ ಹೋರಾಟ ನಡೀತಾ ಇದೆ. ಈ ಒಂದು ಅತ್ಯಂತ ಅತ್ಯವಶ್ಯಕವಾಗಿರ್ತಕ್ಕಂಥ ಈ ಬೃಹತ್ತಾದ ಕೇಂದ್ರ ಸರ್ಕಾರದ ಆರೋಗ್ಯ ಸಂಸ್ಥೆ ನಮ್ಮ ಹಿಂದುಳಿದ ರೋಗ ಪೀಡಿತ ರಾಯಚೂರಿನಲ್ಲಿಯೇ ಸ್ಥಾಪನೆ ಆಗಲೇಬೇಕಂತ ತಿಳ್ಕೊಂಡು ಸುದೀರ್ಘ ಹೋರಾಟ ಮಾಡ್ತಾ ಇದ್ದೇವೆ. ಈ ಹೋರಾಟಕ್ಕೆ ನಮ್ಮ ಕೊಪ್ಪಳದ ಮಹಾ ಜನತೆ, ಸಂಘ ಸಂಸ್ಥೆಗಳು, ಪ್ರಗತಿಪರ ಸಂಘ ಸಂಸ್ಥೆಗಳು, ಕನ್ನಡ ಪರ, ದಲಿತ ಪರ ಸಂಘಟನೆಗಳು ಎಲ್ಲರೂ ಕೂಡ ನಾವು ಇಡಿಯಾಗಿ, ಇದು ರಾಯಚೂರು ಜಿಲ್ಲೆಯ ಸಮಸ್ಯೆ ಅಲ್ಲ, ಇಡೀ ಕಲ್ಯಾಣ ಕರ್ನಾಟಕದ ಒಂದು ಸಮಸ್ಯೆ, ನಾವೆಲ್ಲರೂ ಒಂದು ಅಂತಕ್ಕಂಥ ಒಂದು ಐಕ್ಯತೆಯಿಂದ ಈ ಬೃಹತ್ತಾಗಿರ್ತಕ್ಕಂಥ ಒಂದು ಸಂಘರ್ಷವನ್ನ, ಚಳುವಳಿಯನ್ನ ಕಟ್ಟಬೇಕು. ಅದಕ್ಕಾಗಿ ಕೊಪ್ಪಳದ ಜಿಲ್ಲೆಯ ಎಲ್ಲರೂ ಕೂಡ ಈ ಹೋರಾಟಕ್ಕೆ ಕೈ ಜೋಡಿಸಬೇಕು, ಬೆಂಬಲಿಸಬೇಕು, ಹೋರಾಟದಲ್ಲಿ ಭಾಗವಹಿಸಬೇಕಂತೇಳಿ ನಾನು ವಿನಂತಿ ಮಾಡಿಕೊಳ್ತೇನೆ. ಡಾಕ್ಟರ್ DM Nanjundappa ವರದಿ ಶಿಫಾರಸಿನಂತೆ ರಾಯಚೂರು ಔದ್ಯೋಗಿಕವಾಗಿ, ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದಿದೆ. ಇಲ್ಲಿ ಭಾರತೀಯ ತಂತ್ರಜ್ಞಾನ ಸಂಸ್ಥೆ IIT ಸ್ಥಾಪನೆ ಆಗ್ಬೇಕಂತೇಳಿ ಶಿಫಾರಸು ಮಾಡಿತ್ತು. ಅದರ ಪ್ರಕಾರ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಇದ್ದಾಗ ಸಚಿವ ಸಂಪುಟದ ತೀರ್ಮಾನ ಕೂಡ ಆಗಿತ್ತು, ರಾಯಚೂರಿಗೆ IIT ಕೊಡಬೇಕಂತೇಳಿ. ಅದರ ಶಿಫಾರಸಿನ ಅನ್ವಯ ಕೇಂದ್ರ ಸರ್ಕಾರಕ್ಕೆ ಒಂದು ಶಿಫಾರಸು ಪತ್ರ ಕೂಡ ಬರೆದಿತ್ತು. ಅವೆಲ್ಲ ಶಿಫಾರಸು ಪತ್ರಗಳನ್ನ ವೈಲೇಟ್ ಮಾಡಿ, ಅವೆಲ್ಲವುಗಳನ್ನ ಮುರಿದು ಆ ಧಾರವಾಡದ ಕುತಂತ್ರ ರಾಜಕಾರಣಿಗಳು ಷಡ್ಯಂತ್ರ ಮಾಡಿ ನಮಗಾಗಿಯೇ ತೀರ್ಮಾನ ಆಗಿರ್ತಕ್ಕಂಥ IITಯಿಂದ ಅವರು ಧಾರವಾಡದಲ್ಲಿ ಸ್ಥಾಪನೆ ಮಾಡಿಕೊಂಡ್ರು. ಇದು ನಮಗಾಗಿರ್ತಕ್ಕಂಥ ಈ ಶತಮಾನದ ಬಹುದೊಡ್ಡ ಅನ್ಯಾಯ, ಈ ಧಾರವಾಡದ ಕುತಂತ್ರ ರಾಜಕಾರಣಿಗಳು. ಅದಕ್ಕೋಸ್ಕರ ಇದು ಏಮ್ಸ್ಗಾಗಿ ನಡೀತಕ್ಕಂಥ ಹೋರಾಟ, ಇದು ಕೇವಲ ಏಮ್ಸ್ಗಾಗಿ ನಡೆದಿರ್ತಕ್ಕಂಥ ಹೋರಾಟ ಅಲ್ಲ, ಧಾರವಾಡದ ಕುತಂತ್ರ ರಾಜಕಾರಣಿಗಳ ವಿರುದ್ಧದ ಹೋರಾಟ, ರಾಜಕೀಯ ದಬ್ಬಾಳಿಕೆ ವಿರುದ್ಧದ ಹೋರಾಟ, ಈ ಪ್ರಾದೇಶಿಕ ಅಸಮತೋಲನ ನಿವಾರಣೆಗಾಗಿ ನಡೆದಿರ್ತಕ್ಕಂಥ ಹೋರಾಟ. ಅದಕ್ಕೋಸ್ಕರ koppal, raichur, bidar, Gulbarga, yadgiri, Ballari ಎಲ್ಲ ನಮ್ಮ ಹೊಸಪೇಟೆ ಎಲ್ಲ 7 ಜಿಲ್ಲೆಗಳು ಇಡಿಯಾಗಿ ಒಂದಾಗಿ ಐಕ್ಯತೆಯಿಂದ ಹೋರಾಟ ಮಾಡಿ ನಮಗಾಗಿರ್ತಕ್ಕಂಥ ಶತಮಾನಗಳ ಅನ್ಯಾಯವನ್ನ ನಾವು ಪರಿಹರಿಸಿಕೊಂಡು AIMS ಅನ್ನ ನಮ್ಮ ಭಾಗದಲ್ಲಿ ಸ್ಥಾಪನೆ ಮಾಡಿಕೊಳ್ಬೇಕಂತಕ್ಕಂಥದ್ದೇ ಈ ಹೋರಾಟದ ಮೂಲ ಉದ್ದೇಶ. ಬರೇ ಉತ್ತರ ಕರ್ನಾಟಕ ಹೆಸರಿನಲ್ಲಿ ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳನ್ನ ಧಾರವಾಡದಲ್ಲಿ ಪಡ್ಕೊಳ್ತಾರೆ, ರಾಜ್ಯ ಸರ್ಕಾರ ಎಲ್ಲ ಯೋಜನೆ ಪಡ್ಕೊಳ್ತಾರೆ. ಬಲಿಷ್ಠ ರಾಜಕಾರಣ, ನಮ್ದು ದುರ್ಬಲ ರಾಜಕಾರಣ, ಇದು ಎರಡು ಎಕ್ಸ್ಟ್ರೀಮ್ ಆಗಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಕೇವಲ ಉತ್ತರ ಕನ್ನಡ ಹೆಸರಿನಲ್ಲಿ ಇವ್ರು ಮಾಡ್ತಕ್ಕಂಥ ಷಡ್ಯಂತ್ರ ಕುತಂತ್ರವನ್ನ ಇವತ್ತು ಡೆಲ್ಲಿ ಮಟ್ಟದಲ್ಲಿ ತಿಳಿಸ್ಬೇಕಾಗಿದೆ. ನಮ್ಮವುಗಳನ್ನೆಲ್ಲ ತುಳಿತಕ್ಕಂಥ ಪ್ರಯತ್ನ ಏನ್ ಮಾಡ್ತಾ ಇದ್ದಾರೆ, ಎಲ್ಲ ರೀತಿಯಿಂದ ತುಳ್ಕೊಂತ ಬಂದಿದ್ದಾರೆ. ಮೊದಲಿಂದಲೂ ಕೂಡ, ಸ್ವತಂತ್ರ ಪೂರ್ವ, ಸ್ವತಂತ್ರ ನಂತರದಲ್ಲಿಯೂ ಕೂಡ ನಮ್ಮನ್ನು ತುಳಿತಾ ತುಳಿತಾ ಬಂದಿದ್ದಾರೆ. ಅದಕ್ಕೋಸ್ಕರ ಈಗ ನಾವು ತುಳಿಯಕ್ಕೆ ಬಿಡೋದಿಲ್ಲ. ನಾವು ಕೂಡ ಇವತ್ತು ಪ್ರಬುದ್ಧರಾಗಿದ್ದೇವೆ, ನಮಗೂ ಕೂಡ ಸ್ವಾಭಿಮಾನ ಇದೆ. ಇವತ್ತು ನಾವು ಸೆಳೆದು ನಿಂತಿದ್ದೇವೆ. ಇವತ್ತು ನಿಮ್ಮ ಕುತಂತ್ರ ಇಲ್ಲಿಗೆ ಎಂಡ್ ಆಗ್ಬೇಕಂತ ಹೇಳ್ಕೊಂಡು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.